ಇದ್ರದ್ದು ಏನು ಪ್ರತಿಭಟನೆ ಮಾಡಂಗಿಲ್ಲ ಅಂತ ಐತಂತೆ, ಗೊತ್ತಿಲ್ಲ.
ಸರ್, ಕ್ಯಾಮ್ರಾ ಹೊಡ್ಕೊಂಡ್ ಮಾತಾಡಿ.
ಹಾ, ಓಕೆ
ಕಾಣಿಸ್ತಾ ಇಲ್ಲ ಅಣ್ಣ, ತಲೆ ಸುಸ್ತಾಗಿದ್ದೀನಿ ಅಣ್ಣ.
ಆಯ್ತು ಸರ್.
ಎನರ್ಜಿ ಇಲ್ಲದೆ ಇದ್ದನ್ನು ಹೆಂಗಣ ಮಾತಾಡ್ಲಿ?
ಓಕೆ.
ಯಾವುದೇ ಗಾಡಿ ಓಡ್ಬೇಕಂದ್ರೆ ಪೆಟ್ರೋಲ್ ಮುಖ್ಯ ತಾನೆ. ನಾನು ನೀರೇ ಕುಡ್ದಿಲ್ಲ, ನೀವು ಬಂದು ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ, ಲೈಟ್ ನೋಡಿ ಅಂದ್ರೆ ಸೂರ್ಯಗಿಂತ ಟಾರ್ಚು ಅಲ್ಲ ಕಣ್ರಿ, ಸೂರ್ಯನಿಗಿಂತ ಬೆಳಕು ಕಣ್ಣು ಚುಚ್ತಾ ಇತ್ತೀರಿ, ಕಣ್ಣೇ ಬಿಡಕ್ಕಾಯ್ತಿಲ್ಲ ಸರ್.
ಏಯ್, ಹಾ ಹೌದು. ಈಗ ಏನು ಹೇಳಿ, ಮುಂದಿನ ನಡೆ ಹೇಳಿ.
ಉಪವಾಸ ಫಿಕ್ಸ್, ಏನು ತಿನ್ನಲ್ಲ.
ಹಾ
ನಾಳೆ ಇಲ್ಲಿ ಬಂದು ಮತ್ತೆ ಕೂತ್ಕೊಳ್ತೀನಿ. ನಾನು ಈಗ ಇನ್ಸ್ಪೆಕ್ಟರ್ ಭೇಟಿ ಮಾಡ್ತೀನಿ.
ಹಾ.
ಆಮೇಲೆ ಇವರು ಯಾರೋ ಫೋನ್ ಮಾಡಿಕೊಟ್ರು, ಗೊತ್ತಿಲ್ಲ ಅವ್ರು ಯಾರು ಅಂತ. ಅವ್ರ ಹತ್ರ ಮಾತಾಡಿದ್ರು ಮಾತಾಡಿದ್ರೆ
ಈಗ ನೀವು ಫಿಲಂ ಚೇಂಬರ್ ಮೇಲೆ ಮುಂದೆ ಕೂತಿದ್ದು ಪ್ರತಿಭಟನೆ ಮಾಡಿದ್ದ ಹೆಂಗೆ ಅದು? ಪ್ರತಿಭಟನೆ ಮಾಡಿದ್ರಾ ಹೇಳಿ.
ಇಲ್ಲ, ಫೋಟೋ ಶೂಟ್ ಮಾಡ್ತೀನಿ ಅಂದ್ರು, ಸೆಲ್ಫಿ ಪೋಸ್ ಕೊಡ್ತಾ ಕೂತ್ಕೊಂಡೆ.
ಓಕೆ.
ಏನ್ ಸರ್ ಹಿಂಗ್ ಕೇಳ್ತೀರಿ?
ಅಲ್ಲ,
ಅಲ್ಲ ಸರ್, ನಮ್ ಶ್ರಮ ನಿಮ್ಗೆ ಅರ್ಥ. ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಈಗ ನೀವು ಪ್ರತಿಭಟನೆ ಮಾಡ್ತಿದ್ರಾ?
ಒಬ್ಬ ಮನುಷ್ಯನ ಅಸಮಾಧಾನ ಕಾಣಿಸ್ತಾ ಇಲ್ವಾ ಸರ್ ನಿಮ್ಗೆ?
ಕಾಣಿಸ್ತಾ ಇದೆ.
ಇದು ಮತ್ತೆ ಪ್ರತಿಭಟನೆ ಅಲ್ಲದೆ ನೀವು ಶೋ ಕೊಡ್ತಾ ಕೂತಿದ್ವಾ?
ಅಲ್ಲ, ಪ್ರತಿಭಟನೆ ಮಾಡಂಗಿಲ್ಲ.
ಇನ್ನೇನ್ ಸರ್ ಮಾಡಕ್ ಸರ್ ಅವ್ರು ಅಂತಾರೆ ಸರ್, ಒಂದ್ ನಿಮಿಷ, ಮಾಡಂಗಿಲ್ಲ ಅಂದ್ರೆ ಅದೇನೋ ಚೇಂಬರ್ ವಿಧಾನಸೌಧದಿಂದ 2 ಕಿಲೋಮೀಟರ್ ಸುತ್ತಮುತ್ತಲಿ ಇದೇ ಮಾಡಂಗಿಲ್ಲ ಅಂತ.
ಈಗ ಏನ್ ಹೇಳಿದ್ರು? ಪ್ರತಿಭಟನೆ ಮಾಡಂಗಿಲ್ಲ ಅಂತ ಹೇಳಿದ್ರಾ?
ವಿಧಾನಸೌಧನವ್ರು ಬೇರೆ ಕಡೆ ಶಿಫ್ಟ್ ಮಾಡಿ.
ಈಗ ನಾಳೆ
ನಾಳೆ ಈಗ SP ಇದು ಇನ್ಸ್ಪೆಕ್ಟ್, ನಂಗೆ SP at least comfortable ಆಗಿ ಮಾಡಿದ್ರಪ್ಪ ಬಾಬಾ ಅವರು.
ಹಾ
ಇವ್ರದ್ದೇನೋ ಯಾರಿಗೆ ಫೋನ್ ಮಾಡ್ಕೊಟ್ರು ಗೊತ್ತಿಲ್ಲ, ಅವ್ರಿಗೆ ಅದು ಯಾರು ಅಂತ ಗೊತ್ತಿಲ್ಲ ನಂಗೆ.
ಯಾರ ಹತ್ರ ಮಾತಾಡಿದ್ರು?
ರೀ ಫೋನಲ್ಲಿ ನರೇಂದ್ರ ಮೋದಿ ಮಾಡ್ರು, ನಾನು ನರೇಂದ್ರ ಮೋದಿ ಬೋಲ್ ರಹಾ ಹೂಂ ಅಂದ್ರೆ ನರೇಂದ್ರ ಮೋದಿ ಅಂತ ಗೊತ್ತಾಯ್ತು. ಇವ್ರು ಯಾರಿಗೆ ಫೋನ್ ಮಾಡ್ಕೊಟ್ರ ಬೇಡ,
ಮತ್ ನೀವು ಹಂಗೆ ಯಾರು ಗೊತ್ತಿಲ್ದಂಗೆ ಮಾತಾಡಿದ್ರಾ ಇಷ್ಟೊತ್ತು?
ಅವ್ರು ನಮ್ಮ ಇವ್ರ ಹತ್ರ ಮಾತಾಡಿ ಅಂದ್ರು ಮಾತಾಡ್ದೆ. ಅಲ್ಲ ಅಂದ್ರೆ ಏನಲ್ಲ ಏನಲ್ಲ ಏನಲ್ಲ, ಒಂದ್ ನಿಮಿಷ ಇರ್ರಿ, ನಮ್ ಸಮಸ್ಯೆ ನೂರೈತೆ, ಸುಮ್ಮನಿರ್ರಿ ನೀವು ಕುತ್ಕೊಂಡು ನೋಡಿ ಸರ್.
ಹೇಳಿ ಹೇಳಿ.
ನಾವು ಯಾರು
ಇವತ್ತಿಗೆ ನಿಮ್ಮ ಉಪವಾಸ ಅಂತ್ಯನಾ ಸರ್? ನಾಳೆ?
ದೇವರನೇ ಆಗಲ್ಲ, ಯಾಕೆ ಯಾರಿಗೋಸ್ಕರ ಸರ್? ನಾಳೆ ಇಲ್ಲಿ ಇರ್ತೀನಿ, ಇವ್ರು ಅರೆಸ್ಟ್ ಮಾಡಿದ್ರೆ ಸ್ಟೇಷನ್ ಕರ್ಕೋಗ್ಲಿ, ಅಲ್ಲಿ ಉಪವಾಸ ಮಾಡ್ತೀನಿ. ಸ್ಟೇಷನ್ ಹೆಚ್ಚು ಕಡಿಮೆ ಅವ್ರಿಗೆ ಆಗುತ್ತೆ ಬಿಡಿ, ಅವ್ರು ಆನ್ಸರ್ ಮಾಡ್ತಾರೆ. ಆಗ ಅವ್ರು ಯಾರು ಕರ್ಕೊಯ್ತಾರೋ ಆನ್ಸರ್ ಮಾಡ್ತಾರೆ. ನಾನು ಬಂದು ಲೆಟರ್ ಬಂದು ಕೊಡ್ತೀನಿ ಬೆಳಗ್ಗೆ ಬಂದು, ಅದಕ್ಕೂ ನೀವು ರೆಸ್ಪಾಂಡ್ ಮಾಡದೆ ಮಾಡಿದ್ರೆ ನೀವು ರೆಸ್ಪಾನ್ಸಿಬಲ್ ಆಗ್ತಿದೆ ಸರ್. ಇದು ನನ್ನ ಇಂಡಿವಿಜುವಲ್ ಹೋರಾಟ. ಅಣ್ಣ ಒಂದು ನಿಮಿಷ, ಯಾರು ಬರ್ಬೇಡ್ರಪ್ಪ ನಾಳೆ, ಇದು ನನ್ನ ಇಂಡಿವಿಜುವಲ್ ಹೋರಾಟ, ನೀವು ಯಾರು ಬರಬೇಡಿ.
ಅಲ್ಲ, ನಿಮ್ ಸಂಘಟನೆಗಳೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಏನ್ ಸಪೋರ್ಟ್ ಮಾಡಕ್ಕೆ ಕ್ರೈಮ್ ಮಾಡಿದೀವ, ಕೊಲೆ ಮಾಡಿದೀವೇನ್ರಿ ನಾವು?
ಈಗ ಕ್ರೈಮ್ ಸಪೋರ್ಟ್ ಮಾಡ್ತಾರೆ ಯಾರಾದ್ರು?
ರೀ ಕೊಲೆ ಮಾಡಿದವ್ರಿಗೇನೆ ಫ್ಯಾನ್ ಇರ್ತೀರ ಅಂತ ದೇಶ ರೀ ಇದು, ನಮ್ಮ ದೇಶ ಇದು. ಕೊಲೆ ಮಾಡಿದವ್ರಿಗೆ ಫ್ಯಾನ್ಸ್, ಜೈಲಿಂದ ಬರೋರ್ಗೆ ಹೂನಾರ ಹಾಕಿ ಕರ್ಕೊಂಡೋಗೋ ದೇಶ ರೀ ಇದು. ಈ ದೇಶದಲ್ಲಿ ಕುತ್ಕೊಂಡು ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟ ತಿಂತಾ ಇದ್ದೀರಾ ಅಂದ್ರೆ ಏನ್ರಿ ಅದು? ನನಗೆ ತಲೆ ಕೆಟ್ಟೋಗಿದೆ ಇವತ್ತು, ತುಂಬಾ ಹಸ್ತಿದ್ದೀನಿ.
ಹೌದು.
ಏನಾದ್ರು ಮಾತಾಡ್ಬಿಟ್ರೆ ಮಾಧ್ಯಮದವರಿಂದ ಟಾಂಟ್ ಅಂತ ಅನ್ಕೋಬೇಡಿ.
ಅಲ್ಲ, ಹೌದೌದು, ಎಲ್ಲ ಅರ್ಥ ಆಗ್ತಿದೆ ನಮಗೆ.
ನಾನು ಯಾವತ್ತೂ ಹಿಂಗ್ ಮಾತಾಡಲ್ಲ, ಇವತ್ತು ಹಿಂಗ್ ಮಾತಾಡ್ತಾ ಇದ್ದೇನೆ, ಅರ್ಥ ಆಗ್ತಾ ಇದೆ.
ಅಲ್ಲ ಅಲ್ಲ, ಅರ್ಥ ಆಗ್ತಿದೆ, ಅರ್ಥ ಆಗ್ತಿದೆ.
ಮತ್ತೆ ಆದ್ರೂ ಪ್ರತಿಭಟನೆ ಕೂತ್ಕೊಂಡ್ರ, ಸೆಲ್ಫಿ ಕೂತ್ಕೊಂಡ್ರ ಮತ್ತೆ ಕೇಳಿದ್ರೆ
ಅಲ್ಲ, ಪ್ರತಿಭಟನೆ ಕೂತ್ರೆ ಅರೆಸ್ಟ್ ಮಾಡ್ತಾರೆ. ನೀವು ಪ್ರತಿಭಟನೆ ಅಂತಾನೆ ಕೂತ್ರ, ಮನವಿ ಕೊಡಕ್ ಕೂತ್ರ?
ಮಾಡ್ಲಿ ಸರ್. ಹಂಗಾರೆ ಅವ್ರು ಅರೆಸ್ಟ್ ಮಾಡಿದಾರೆ, ನಾನು ಕೂತ್ಕೋತೀನಿ ಸರ್. ಒಂದ್ ಕೆಲಸ ಮಾಡಿ ಸರ್, ನಾನು ಅರೆಸ್ಟ್ ಮಾಡಿದ್ರೆ ಮಾಡ್ಲಿ, ನಾನು ಪ್ರತಿಭಟನೆಗೆ ನಾಳೆ ಹೋಗಿ ಲೆಟರ್ ಕೊಡ್ತೀನಿ ಸರ್. ನಂಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಸರ್. ನಾನು DCP ಹತ್ರ ಅವ್ರ ನಂಬರ್ ತಗೊಂಡು ಮಾತಾಡ್ತೀನಿ. ಈಗ ಅಟ್ಲೀಸ್ಟ್ DCP ಹತ್ರ ಮಾತಾಡಿದ್ರೆ ಅವ್ರನ್ನ ಕೇಳಿದ್ರೆ ಓಕೆ ಸರ್, ಕೇಳಲ್ಲ ಅಂದ್ರೆ ನನಗೆ ಗೊತ್ತು ಸರ್, ನನ್ನ ಜೀವನದ ನಿರ್ಧಾರ. ಅವ್ರ ಕಷ್ಟ ಚುಚ್ಚಾಕ್ ಬಂದಾಗ ಬಂದಿಲ್ಲ ಸರ್.
ಅಲ್ಲ, ನೀವೊಬ್ರು ಇದೆ, ನೀವೊಬ್ರು ನಿರ್ದೇಶಕರು, ನಟರು. ಇಲ್ಲಿ ಫಿಲ್ಮ್ ಚೇಂಬರ್ ಇಂದ ಏನಾದ್ರು ಮಾತಾಡೋ ಪ್ರಯತ್ನ ಆಯ್ತಾ?
ಏನ್ ಮಾತಾಡೋದು ಸಿನಿಮಾ ಚುಚ್ಚೋರ್ಗು ಮಾತಾಡಕ್ಕಾದ್ದ ರೀ?
ಈಗ ಒಳಗಡೆ ಹೋದ್ರಲ್ಲ. ಹಾ.
ಒಂದ್ ಹೇಳ್ತೀನಿ ಕೇಳಿ, ಒಬ್ಬ ನಟನ್ಗೆ ಬೇಸಿಕ್ ಕಾಮನ್ ಸೆನ್ಸ್.